ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಹೊಸಕಾದರವಳ್ಳಿ ಶಾಲೆಯಲ್ಲಿ ಸೇವಾ ನಿವೃತ್ತಿ ಹೊಂದಿರುವ ಶ್ರೀ ಎಸ್ ಬಿ ಕೋಟೆ ಸರ್ ಅವರ ಬೀಳ್ಕೊಡುಗೆ ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಗುರುಗಳು ಮತ್ತು ಅವರ ಧರ್ಮಪತ್ನಿಯವರನ್ನು ಆರತಿ ಮಾಡುವ ಹಾಗೂ ಪುಷ್ಪ ಸಮರ್ಪಣೆಯೊಂದಿಗೆ ಸ್ವಾಗತ ಮಾಡಿಕೊಳ್ಳಲಾಯಿತು. ವೇದಿಕೆ ಕಾರ್ಯಕ್ರಮ ಪ್ರಾರ್ಥನೆಯೊಂದಿಗೆ ಆರಂಭವಾಯಿತು. ನಂತರ ಸನ್ಮಾನ ಕಾರ್ಯಕ್ರಮ ನಡೆದವು. ಸುಮಾರು ಮೂವತ್ತು ವರ್ಷಗಳ ಸೇವೆಗೆ ವಿದ್ಯಾರ್ಥಿ ಬಳಗದಿಂದ ಅಭಿಮಾನದ ಗೌರವ ಸನ್ಮಾನ ದೊರೆಯಿತು. ಈ ಸಂದರ್ಭದಲ್ಲಿ ಇಡೀ ಕಿತ್ತೂರು ತಾಲೂಕಿನ ಗುರು ವೃಂದದವರು ಹಾಗೂ ಶಾಲೆಯ ಮಕ್ಕಳು, ಗುರು ಹಿರಿಯರು, ಊರಿನ ಗ್ರಾಮಸ್ಥರು, ಎಸ್ಡಿಎಂಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಅಡಿಗೆ ಸಿಬ್ಬಂದಿಯವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಶುಗರ್ ಫ್ಯಾಕ್ಟರಿ ಮತ್ತು ಹೊಸ ಕದರವಳ್ಳಿ ಅಪಾರ ಶಿಷ್ಯ ಬಳಗ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮ ಬಹಳಷ್ಟು ಯಶಸ್ಸು ಕಾಣುವುದರೊಂದಿಗೆ ಮುಕ್ತಾಯವಾಯಿತು. ವರದಿಗಾರರು ರುದ್ರಪ್ಪ, ಹುಬ್ಳಿ.
ಅಲ್ಲಿ ಮುಂದಿದ್ರಿ.
ಬಾ ಈಶ್ವರ, ಬಾ ಬರ್ಕಂಡಿ, ಬರ್ರಿ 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 ಬರ್ರಿ.
ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ ಫಲದಾಯಕ ನೀನೇ ವಿನಾಯಕ ಫಲದಾಯಕ. ಲಲ್ಲ ಲ ಲ ಲ ಲ ಲ, ಓ ಲಲ್ಲ ಲ ಲ ಲ ಲ ಲ. ಸ್ವಾಗತವು ಸ್ವಾಗತವು ತಮಗಿಂದು ಸ್ವಾಗತವು. ಹೃದಯದ ಕರೆಯೋಲೆಯು, ಓ ಹೃದಯದ ಕರೆಯೋಲೆಯು. ಲಾ ಲಾ ಲ ಲಾ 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 ಲ ಲಾ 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 ಲ ಲಾ ಲಾ ಲ ಲಾ.
ಸುದೀರ್ಘವಾದ ಸೇವೆಯನ್ನು ನಮ್ಮ ಶಾಲೆಯಲ್ಲಿ ಅವರು ಸೇವೆಯನ್ನು ಮಾಡಿ ಇವತ್ತು ವಯೋನಿವೃತ್ತಿಯನ್ನು ಹೊಂದಿರತಕ್ಕಂಥ ಒಂದು ಬೀಳ್ಕೊಡುವ ಸಮಾರಂಭ. ಕೋಟಿ ಗುರುಗಳು ಬಹುಶಃ ಅವರ ಒಂದಿಬ್ಬರು ಅವರ ಗೆಳೆಯರೊಳಗೆ ಇದೇ ತಾಲೂಕಿನೊಳಗನೆ ಕೆಲಸ ಮಾಡಿದ್ರು. ಇದೇ ತಾಲೂಕು ಫ್ಯಾಕ್ಟ್ರಿ, ಶುಗರ್ ಫ್ಯಾಕ್ಟ್ರಿ ಫಸ್ಟ್ ನೌಕರಿ. ಅದನ್ನು ಬಿಟ್ಟರೆ ಹೊಸ ಕಾದ್ರೊಳ್ಳಿ ಒಳಗೆ ಸ್ಟಾರ್ಟ್ ಮಾಡಿದ್ರು ಅವರು. ಅಲ್ಲಿ ಒಂದು ಮೂವತ್ತು ವರ್ಷ ಸೇವೆ ಆಯ್ತು ಅವರು. ಅವರು ತುರುಮರಿ ಗ್ರಾಮದವರು. ಇದು ನಮ್ಮ ನಿಜವಾಗಿಯೂ
ಬಾಲ್ಯ. ತುರುಮರಿ ಗ್ರಾಮದ ಪ್ರತಿಷ್ಠಿತ ಕೋಟಿ ಮನೆತನದ ಶ್ರೀ ಬಸಪ್ಪ ಪಡೆಯಪ್ಪ ಕೋಟಿ ಹಾಗೂ ಶ್ರೀಮತಿ ಪಾರ್ವತ್ಯವ್ವ ಬಸಪ್ಪ ಕೋಟಿ ಇವರ ಉದರದಲ್ಲಿ ಏಳನೆಯ ಮಗನಾಗಿ ದಿನಾಂಕ ಇಪ್ಪತ್ತು ಏಳು ಹತ್ತೊಂಬತ್ತು ನೂರ ಅರವತ್ತೈದರಂದು ಗುರುಗಳ ಜನನವಾಗುತ್ತದೆ. ನಾಲ್ಕು ಜನ ಸಹೋದರಿಯರು ಹಾಗೂ ಮೂರು ಜನ ಸಹೋದರರು. ನಮ್ಮ ಗುರುಗಳು ಕೊನೆಯವರು. ಇವರು ತಮ್ಮ ಬಾಲ್ಯವನ್ನ ತುರುಮರಿ ಗ್ರಾಮದಲ್ಲಿ ಕಳೀತಾರೆ. ಪ್ರಾಥಮಿಕ ಶಿಕ್ಷಣವನ್ನ ಸರ್ಕಾರಿ ಶಾಲೆ ತುರುಮರಿಯಲ್ಲಿ ಮುಗಿಸಿರುತ್ತಾರೆ. ತದನಂತರ ತಮ್ಮ ಹೈಸ್ಕೂಲ್ ಶಿಕ್ಷಣವನ್ನ ಹತ್ತೊಂಬತ್ತು ನೂರ ಎಂಬತ್ತೊಂದನೇ ಇಸ್ವಿಯಲ್ಲಿ ಸರ್ಕಾರಿ ಪ್ರೌಢಶಾಲೆ ಹುಣಸಿಕಟ್ಟಿಯಲ್ಲಿ ಪೂರ್ಣಗೊಳಿಸ್ತಾರೆ.
ಸರ್ ಸರ್ ಅಡ್ಡ ಬರ್ಬೇಡ್ರಿ. ಸ್ವಲ್ಪ ಸೈಡ್ ಆಗ್ರಿ. ಹಾಂ, ಚಾಲ ಮಾಡ್ರಿ.
ಹೊರಗೆ ಹಾಕ್ಬಿಡ್ರಿ.
ಪಾಪ ಸೈಡ್ ಆಗ್ರಿ ಸರ.
ಸದಸ್ಯರಾಗಿರ್ತಕ್ಕಂಥ ಆತ್ಮೀಯ ಸೋದರ ಬರಗಾಲಿ ಗುರುಗಳಿಂದ ಅವರ ಮಾವನಿಗೆ ಸನ್ಮಾನ.
ನೀವು ಅಷ್ಟ.
ಎಲ್ಲರೂ ಕುಸಲು.